लाल साहब की दोष करो दी।
ಹೇಳ್ರಿ.
2ನೇ ತಾರೀಕಿಗೆ
ಹ್ಞೂ ರೀ.
ಬುಧವಾರ ಅಮಾವಾಸ್ಯೆ ಐತಿ.
ಹ್ಞೂ ರೀ ಅಜ್ಜ.
ಎಲ್ಲ ಭಕ್ತರು ನನ್ನ ಆಶೀರ್ವಾದ ಪಡೆಯಾಕ ಹೊಲಕ್ಕ ಮನೆಗೆ ಆಶೀರ್ವಾದಕ್ಕಾಗಿ
ಹ್ಞೂ ರೀ. ಹ್ಞೂ ರೀ.
ಬಂದು ಒಯ್ಬೇಕು.
ಹ್ಞೂ ರೀ.
ಈ ಸುರ್ಪುರ್ ತಾಲೂಕಿನ ಕಡೆ ಎಲ್ಲಾರು ಅಂತಂದಾರ.
ಹ್ಞೂ ರೀ. ಹ್ಞೂ ರೀ ಅಜ್ಜ. ಸುರಪುರ ನಿಂದ್ರಿ, ಅಲ್ಲೇ ನಿಂದ್ರಿ.
ಹೌದು.
ಹೇಳ್ರಿ ಅಜ್ಜ.
ಆ ಒಂದು ಹುಡುಗ
ಹ್ಞೂ ರೀ.
ಸವಾರಿ ಅದು.
ಹ್ಞೂ. ಹೇಳ್ರಿ.
ದಾರಿ ಬಿಡ್ರಪ್ಪ.
ಸ್ವಲ್ಪ ಅವುಗಳ ದಾರಿ ಬಿಡ್ರಿ, ಒಟ್ಟು ಒಳಗೆ ಹತ್ತ ಸರ್ರಿ, ಬರಲಿ ಕುದುರ್ರಿ.
ದಾರಿ ಬಿಡ್ರಿ ಅವ್ರಿಗೆ. ಹುಡುಗಿ ಒಳಗೆ ಕರ್ಕೋರಿ.
ಹ್ಞೂ, ಹೇಳ್ರಿ.
ಒಬ್ರು ಹಿಡ್ಕೋರಿ ಹಂಗ.
ಗಮನ.
ಹೇಳ್ರಿ ಅಜ್ಜ.
ದೌಲ್ ಮಲಿಕ್
ಹ್ಞೂ ರೀ.
ನನಗಿದು ಕುದುರೆ ಬೇಕು
ಹ್ಞೂ ರೀ.
ಅಂತ ಇಂಥಲ್ಲಿ ಊರಿ
ಹ್ಞೂ ರೀ.
ದಾರಿ ಮಾಡಿ ಕೊಡ್ತಾರ ಅಂತ ಕಳಿಸ್ಕೊಟ್ಟಾರ ಅವ್ರಿಗೆ.
ಹ್ಞೂ. ಹ್ಞೂ ರೀ.
ನೋಡಪ್ಪ, ಈ ದೌಲ್ ಮಲಿಕ ಕರೆವಾದ್ರ ಆ ಕುದುರೆ ಮನಿತನ ಚಂದಾಗ ಇಡಬೇಕು,
ಬಿಡ್ತೀನಿ,
ಆ ಕುದುರೆನೂ ಚಂದಾಗ ಕಾಪಾಡ್ಕೋಬೇಕು.
ತೊಟ್ಲಿಟ್ಟು ತೂಗ್ತೀನಿ ಇವರಿಗೆ.
ಎಲ್ಲ ಭಕ್ತರು ಬಂದಂಥ ಭಕ್ತರನ್ನ ಅವರು ಕಲ್ಯಾಣ ಆಗುವಂಗ ಈಗ ಆಶೀರ್ವಾದ ನಾವು ಮಾಡ್ತೀನಿ.
ಮಾಡ.
ಎಲ್ಲ ಥರದಿಂದ ಸರಿಯಾಗಿ ಸುಶಿತ್ರವಾಗಿ ನಿಮ್ಮ ಹೆಸರು ಕೆಡಬಾರ್ದು.
ಕೆಲ್ಸನ ಕುದುರೆ ಕುದುರೆ ಏಕ್ ನಂಬರ್.
ಏನು ಹೇಳಕತ್ತೀನಿ ನಾನು, ಅದನ್ನು ಹೋಗಿ ಅಲ್ಲೇ ಗದ್ದಿಗೆ ಸ್ಥಾಪನೆ ಮಾಡಿ ಇಂಥ ದಿವಸ ಅದನ್ನು ಆಶೀರ್ವಾದ ಮಾಡಿ ಸ್ಥಾಪನೆ ಮಾಡಿ ಕುದುರೆ ಕೊಟ್ಟು ಬರ್ತೀನಿ.
ಹೇಳ್ರಿ.
ಹಾಂ.
ಅದಕ್ಕೆ
ಹ್ಞೂ.
ಎಲ್ಲ ಥರದಿಂದ ಅವರು ಮನೆ ಒಳಗೆ ಎಲ್ಲ ಸಂಪು ನಡಿಬೇಕು, ಸಂಪು ಇಡ್ಬೇಕು, ಚಂದ ಇರ್ಬೇಕು. ನಿನ್ನ ಹಿಂಬಾಲೆ ಇರುವಾರನ್ನ ಚಂದಾಗ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡಬೇಕು.
ಹ್ಞೂ
ಅವ್ರು ಏನಂತಾರ ಅದರಂತೆ ನಡಿಬೇಕು, ನುಡಿಬೇಕು.
ಹ್ಞೂ ನುಡಿಸ್ತೀನಿ, ನಡೆಸ್ತೀನಿ. ಕುದುರೆ ಬೇಕು ನನಗೆ.
ನಡೆಸಬೇಕು. ಹ್ಞೂ.
ಕುದುರೆಗೆ ಮಾತು ಕೊಟ್ಟಿವೆ. ನಮ್ಮ ತಮ್ಮ ಕಾದಾಣಮ್ಮ, ನಾನು ಲಕ್ಷ್ಮಿನ ಮನೆಗೆ ಕಳಿಸ್ತೀನಂತ ಅಣ್ಣಿದೆ. ಅದಕ್ಕೆ ಕುದುರೆ ಇಲ್ಲಿ ಕಳಿಸಿನ. ನಿನ್ನ ಆಶೀರ್ವಾದ ಅಟ್ಟೆ ಬೇಕಾಗಿದೆ ಈಗ ಮುಂದೆ.
ಕೊಟ್ಟಾರ ಅವ್ರೀಗ, ಕೊಟ್ಟಾರ. ಈಗ ನಡೆಸ್ಕೊಳೋ ಕರ್ತವ್ಯ ನಿಂದು ಅಂತ ತಿಳ್ಕೊಳ್ರಿ ಮೊದ್ಲಾಗ.
ನಾ ಏನು ಹೇಳಕತ್ತೀನಿ
ಅಣ್ಣಿದೆ, ಕುದುರೆ ಸಾಣದದ, ತಿಳುವಳಿಕೆ ಅಲ್ಲಿದ್ದು ಬರ್ತದಂತ.
ನಾನು ಕೂಡ ಎಲ್ಲ ಥರದಿಂದನೂ ನಾ ಹೇಳಿನೀಗ ಕುದುರೆ ಸಾಂದು ಮಳ್ಳು ಬುದ್ಧಿ ಹಾಕ್ಕೊಂಡು ಒಟ್ಟ ನಿಮ್ಮ ಹೆಸರು ಕೆಳಕ್ಕೆ.
ಅಣ್ಣ ಆಶೀರ್ವಾದ ಮಾಡ.
ಮಾಡ್ತಾರ ಮಾಡ್ಯಾರ.
ಮೊದಲ ಕುದುರೆ ಮನೆ ಗೆಲ್ಲಿಸ್ತೀನಿ, ಆಮೇಲೆ ಮಾರ್ ಗೆಲ್ಲಿಸ್ತೀನಿ ಕುದುರೆ ಕೈಲಿ.
ನಿನ್ನ ಮುಂದೆ.
ನಾ ಅಂದ ಮಗನ ಹಲ್ಲು ಮುರಿಸ್ತೀನಿ.
ಹ್ಞೂ ಹ್ಞೂ ಅದು ಬೇಡ.
ಇದು ಕೊಡ್ರಿ.
ನವಲಿಗೆರೆ ತೋಡು ಕಳಿಸ್ಬಿಡು, ಬಗ್ಗಿಸ್ಕೊಂಡು
ಇವತ್ತ ನನ್ನ ಕುದುರೆ ಜೊತೆನೆ ಬರ್ಬೇಕು. ನನ್ನ ತಮ್ಮನ ಗುಡಿಗೆ ಬಂದು ಹಚ್ಚಿ ಒಳಿ ಬಾನಿ. ಅಲ್ಲೇ ಬರ್ತಾಳ ತಂಗಿ ಲಕ್ಷ್ಮಿ, ನಿನಗೆ ಭೇಟಿ ಆತಾಳ. ಅಕ್ಕಿಗೆ ಹೇಳ್ಬಿಡು, ಹೋಗಿಬಿಡು ನೀ ತಮ್ಮನ ಕುದುರೆ ಮನೆಗೆ ಅಂತ ಈಟ್ ಹೇಳಿ ಬಾ. ಮುಂದೆ ವರ್ಚಿ ಕಳ್ಸೋದು ಜವಾಬ್ದಾರಿ ನಂದು. ನಿನ್ನ ಆಶೀರ್ವಾದ ಕುದುರೆಗಿರ್ಲಿ ನನಗಿರ್ಲಿ.
ಬೇಡ ಸರ್.
ತಗ್ಸ್ರಿ, ತಗ್ಸ್ ನೋಡಿ, ತಗ್ಸ್.
ಇದು hebballi ದೊಡ್ಡ ಲಾಲ್ ಸಾಬರಿಗೆ ಆಶೀರ್ವಾದಪ್ಪ. ಇವನ್ನ ನಾಳೆಗೆ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ರಿ.
ಹ್ಞೂ.
ಕರ್ಕೊಂಡು ಹೋಗೋದಾಗತ್ತಿಲ್ಲ
ಇಲ್ಲ, ನಾ ಇನ್ನೊಂದು 2-3 ದಿನ, ಇನ್ನೊಂದು ವಾರ ಅಲ್ರಿ, ಅಲ್ಲಿ ಗಾಡಿ ನಾಳೆ ತರ್ಲಕ್ ಹೋಗ್ರಿ.
ಅಲ್ಲ, ಅಜ್ಜಾರು ಹೇಳು ಪತ್ತ ಹೇಳ್ದ ಮತ್ತೆ ಬಟ್ಟೆನಪ್ಪ ಕುದುರೆ ಒಯ್ಬೇಕು ನೀವು.
ಒಟ್ಟ ಒಯ್ತೀವಿ.
ಹ್ಞೂ ಎಂದ ಒಯ್ತರ ಅನ್ನೋದು
ಒಯ್ದೀವಿ. ಹ್ಞೂ ರೀ.
ನೋಡು,
ಆಯ್ತು.
ಕಟ್ಟ ಒಯ್ದಿಂದ ಎಲ್ಲ ಸುದ್ದಿ ಮಾಡ್ಬೇಕು ಅವ್ರು ಅಲ್ಲಿ ಹೋಗಿಂದ.
ಹ್ಞೂ ರೀ.
ಚಂದ ಕರ್ಕೊಂಡು ಹೋಗ್ತೀರಿ.
ಗದ್ದಿಗೆ ಎಲ್ಲಿ ಮಾಡಿಸ್ಬೇಡ, ತಮ್ಮನ ಗುಡಿಯಾಗೆ ನಾ ಇರ್ತೀನಿ.
ಈಗ
ಅಲ್ಲೇ ಇವನಿಗೆ ಕುದುರೆಗೆ ದೀಕ್ಷೆ ಕೊಟ್ಟು ಬಾ. ಹಾ,
ನಾ ಕೊಟ್ಟು ಬರತ್ತೀನಿ ಅಂತ ಹೇಳಕತ್ತೀನಿ.
ಹ್ಞೂ ಹೇಳೇ ಬಿಟ್ಟಾರ ಅವರು. ಆದ್ರೆ ಏನಪ್ಪ ಆಶೀರ್ವಾದ ಮಾಡ್ರ ಅದನ್ನ
ಅವರು ಅವರ ಹಿರಿಯರು ಕರ್ಕೊಂಡು ಹೋಗುವಾರು. ಈಗ
ಅವ್ರಿಗೆ ಅವ್ರಿಗೆ ವಚನ ಕೊಡು.
ಕರ್ಕೊಂಡು ಹೋಗಂಗ ನಾ ಮಾಡ್ತೀನಿ,
ನೀ ನೋಡ್ಕೋ ಈಗ ಅವ್ರ ಹಿರಿಯರಿಗೆ ಯಾರು
ಕಳಿಸ್ತೀನಿ
ನೀ ಯಾವಾಗಾರ ಕರ್ಕೊಂಡು ಹೋಗ್ರಿಪ್ಪ,
ಹೇಳ್ತಾರ ಅವ್ರು. ಹ್ಞೂ
ಕಳಿಸ್ತೀನಿ.
ಕರ್ಕೊಂಡು ಹೋಗ್ರಿ.
ನೀ ಬರೋ ಜವಾಬ್ದಾರಿ ನಿಂದು. ಬಂದು ತಮ್ಮನ ಗುಡಿಯಾಗ ದೀಕ್ಷೆ ಕೊಟ್ಟು ಬಾ ಕುದುರೆಗೆ.
ಈಗ ಆಶೀರ್ವಾದ ಮಾಡಿಬಿಟ್ಟಿನಿ, ಬರ್ತೀನಂತ
ಮುಂದೆ ಮಾಡಿದೆ ದೀಕ್ಷೆ ಕೊಡು, ದೀಕ್ಷೆ ಅಂದದ್ದು ಆಗ್ಬೇಕು.
ಇದಕ್ಕೆ ಕೊಡ್ತಾರೆ.
ಹಾ, ಹಲ್ಲು ಮುರಿದವ ಅಂದ್ರೆ ಹಲ್ಲು ಮುರಿಬೇಕು, ಕಣ್ಣು ಬಂದ ನೋಡು ನಿನ್ನ ಕಣ್ಣು ಅದಾರಿಗೆ ಅಂದ್ರೆ ಕಣ್ಣು ಬರ್ಬೇಕು. ಹಂಗೆ ದೀಕ್ಷೆ ಕೊಟ್ಟು ಬಾ.
ಎಲ್ಲ.
ಕತಲ ರಾತ್ರಿ ದಿನ ನಿನ್ನ ಹೆಸರು ಹೇಳ. ಒಬ್ಬ ಹುಡುಗ ಕಣ್ಣು ಕೊಡ್ತೀನಿ ಮುದ್ನೂರಾಗ, ಕಣ್ಣಿಲ್ಲ ಫಸ್ಟ್ ಅಂದ್ರ ನಾನು ಕುದುರೆಲೆ ಕಣ್ಣು ಅದ ಒಂದು ಕಣ್ಣು ಕೊಡ್ತೀನಿ, ನೀ ದೀಕ್ಷೆ ಕೊಟ್ಟು ಬಾ. ನಾನು ಕುದುರೆಗೆ ಮೊದಲು ಬಂದು.
ನಾ ಬರ್ತೀನಿ, ಕೊಡ್ತೀನಿ.
ಹಾ,
ಬರ್ತೀನಿ ಈಗ ಅವರೆಲ್ಲ ಸುದ್ದಿ ಮಾಡಿ ಬಂದಿಂದ ಆಮ್ಯಾಗ ಎಲ್ಲ ಆಶೀರ್ವಾದ ಮಾಡ್ತಾರ.
ಈಗ ಸಮ್ಮತಾರ ಪೂರಾ ಆಶೀರ್ವಾದ ಮಾಡಿಬಿಡ್ತೀನಿ.
ನೀ ಬಾ, ಬಂದು ದೀಕ್ಷಾ ಕೊಟ್ಟು ಆಶೀರ್ವಾದ
ಮಾಡ್ಬಿಡ್ತಾರ ಮಾಡ್ಬಿಡ್ತಾರ.
ನಾ ಬರ್ತೀನಿ.
ಮಾಡು. ಮರ್ದಿನ ತಂಗಿನೂ ಕೊಡಿಸ್ತೀನಿ ಮೊದಲ.
ಭಾಳ ಹೆಜ್ಜ ಭಾಳ ಇಲ್ಲ ಬಂದ್ಬಿಟ್ಟು ಹೋಗ್ಬೇಡ.
ಕುದುರೆ ಏಕ್ ನಂಬರ್.
ನೀ ಎಂದ ಬಾಯಣ್ಣ ಅಂತ ಅವತ್ತು ಬರ್ತೀನಿ.
ಎಂತ? ಹಾಂ
ಹಾ.
ಆಯ್ತು.
ಯಪ್ಪ.
ಬರ್ತಾರ.
ಅಣ್ಣ, ನಾನು ನಿನಗೆ ಬಂದು ಹೇಳ್ತೀನಿ, ಇಂಥ ದಿನ ಬರ್ತಾರ ಕುದುರೆಯಾರ ಮನ್ಯಾರ ಅಂತ ಅಂದ.
ಬರ್ತಾರ.
ನೀ ಬಾ ಮುಂದ, ಬಾಳ ಕಾಡ್ಯಾರ ನನಗ.
ಯಾರು ಕಡೆ?
ಹೇಳಾಲೆ ನಾ ಬರ್ತೀನಿ. ಈಗ ಸನ್ಮಂತ ಆಗ್ಬೇಕು ಭಕ್ತರಾದ್ರ.
ಕತ್ತಲ ರಾತ್ರಿ ದಿನ ನನ್ನ ದಿನ ನೀ
ಹಾಂ, ನಿಧಾನ ಆರಿ ಈಗ. ನಿಧಾನಿಗೆ ಟೈಮ್ ಇಲ್ಲ ಈಗ, ನೀವು ನಿಧಾನ.
ಶಾಂತಿ ಆಗ್ರಿ ಹಿಂಗೆ.
ನನ್ನಿಂದ ನೀ ಒಂದು ತಾಸಿರು.
ಈಗ ಅಲ್ಲೇ ಬಂದು ನಾ ಸ್ಥಾಪನಾ ಮಾಡಿಂದ ಮುಂದೆ ಪವಾಡ.
ನೀ ಮುಂದೆ ಅಲ್ಲಿ ಮಾತಾಡುವಂತ, ಅಲ್ಲಿ ಮಾತಾಡುವಂತ.
ಹಾಂ.
ಬಾ.